ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳು. ಓಂ ಶ್ರೀ ಚಾಮುಂಡೇಶ್ವರಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ Suresh belavinala. ಇಂದಿನ ಜ್ಯೋತಿಷ್ಯ ವಿಷಯದಲ್ಲಿ ನಾವು ಆಶ್ಲೇಷ ನಕ್ಷತ್ರದಲ್ಲಿ ಹುಟ್ಟಿದವರ ತಾರಾಬಲದ ಬಗ್ಗೆ ತಿಳಿದುಕೊಳ್ಳೋಣ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡವರಿಗೆ ಹೃದಯಪೂರ್ವಕ ನಮಸ್ಕಾರಗಳು. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಈಗ ನಾವು ತಾರಾಬಲದ ಬಗ್ಗೆ ತಿಳಿದುಕೊಳ್ಳೋಣ. ಆಶ್ಲೇಷ ಜನ್ಮತಾರೆಯಾಗಿ ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ಮೂರು ನಕ್ಷತ್ರಗಳು ನಿಮಗೆ ಜನ್ಮತಾರೆಯಾಗಿ ಬರುತ್ತವೆ. ಇದರಲ್ಲಿ ನೀವು ಯಾವುದೇ ಕೆಲಸ ಮಾಡಿದರೂ ಅದು ಮಿಶ್ರ ಫಲವಾಗಿರುತ್ತದೆ. ಸಂಪತ್ತು ತಾರೆಯಾಗಿ ಎರಡನೆಯ ತಾರೆಯಾಗಿ ಮಕ, ಮೂಲ, ಅಶ್ವಿನಿ ಈ ಮೂರು ನಕ್ಷತ್ರಗಳು ನಿಮಗೆ ಸಂಪತ್ತಾರೆಯಾಗಿ ಬರುತ್ತದೆ. ನೀವು ಯಾವುದೇ ಶುಭ ಕಾರ್ಯಗಳನ್ನು ಇದರಲ್ಲಿ ಮಾಡಿದರೆ ನಿಮಗೆ ತುಂಬ ಶುಭವಾಗುತ್ತದೆ. ವಿಪತ್ತಾರೆಯಾಗಿ ಮೂರನೆಯ ತಾರೆಯಾಗಿ ಪೂರ್ವ ಫಾಲ್ಗುಣಿ, ಪೂರ್ವ ಆಷಾಢ, ಭರಣಿ ಈ ಮೂರು ನಕ್ಷತ್ರಗಳು ನಿಮಗೆ ವಿಪತ್ತಾರೆಯಾಗಿ ಬರುತ್ತವೆ. ಇದರಲ್ಲಿ ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ನಾಲ್ಕನೆಯ ತಾರೆಯಾಗಿ ಕ್ಷೇಮ ತಾರೆಯಾಗಿ ಉತ್ತರ ಫಾಲ್ಗುಣಿ, ಉತ್ತರಾಷಾಢ, ಕೃತಿಕ ಈ ಮೂರು ನಕ್ಷತ್ರಗಳಲ್ಲಿ ನಾಲ್ಕನೆಯ ತಾರೆಯಾಗಿ ಬರುತ್ತದೆ. ಇದರಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು, ತುಂಬ ಉತ್ತಮವಾಗಿರುತ್ತದೆ. ಪ್ರತ್ಯಂಗುರು ತಾರೆಯಾಗಿ ಐದನೆಯ ತಾರೆಯಾಗಿ ಹಸ್ತ, ಶ್ರವಣ, ರೋಹಿಣಿ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಾರದು. ಸಾಧನೆ ತಾರೆಯಾಗಿ ಆರನೆಯ ತಾರೆಯಾಗಿ ಚಿತ್ತ, ಧನಿಷ್ಠ, ಮೃಗಶಿರ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು. ನಿಮ್ಮ ಕೆಲಸದಲ್ಲಿ ನೀವು ಸಾಧನೆ ಗಳಿಸುತ್ತೀರಿ, ಜಯವನ್ನು ತರುತ್ತದೆ ನಿಮಗೆ ಈ ನಕ್ಷತ್ರದಲ್ಲಿ ಮಾಡಿದ ಕೆಲಸ. ವಧ ತಾರೆಯಾಗಿ ಏಳನೆಯ ತಾರೆಯಾಗಿ ಸ್ವಾತಿ, ಶತಭಿಷ, ಆರಿದ್ರ ಈ ಮೂರು ನಕ್ಷತ್ರಗಳಲ್ಲಿ ಯಾವುದೇ ಕೆಲಸಗಳನ್ನು ಶುಭ ಕಾರ್ಯಗಳನ್ನು ಮಾಡಬಾರದು. ಮಿತ್ರ ತಾರೆಯಾಗಿ ವಿಶಾಖ, ಪೂರ್ವಭಾದ್ರ, ಪುನರ್ವಸು ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಶುಭ ಕಾರ್ಯಗಳನ್ನು ಮಾಡಬಹುದು, ಚೆನ್ನಾಗಿರುತ್ತದೆ. ಪರಮಮಿತ್ರ ತಾರೆಯಾಗಿ ಅನುರಾಧ, ಉತ್ತರಭಾದ್ರ, ಪುಷ್ಯ ಈ ಮೂರು ನಕ್ಷತ್ರಗಳಲ್ಲಿ ನೀವು ಯಾವುದೇ ಕೆಲಸಗಳನ್ನು ಮಾಡಿದರೂ ನಿಮಗೆ ಚೆನ್ನಾಗಿ ಶುಭವಾಗುತ್ತದೆ ಮತ್ತು ಲಾಭ ಗಳಿಸುತ್ತೀರಿ. ಈ ತಾರಾಬಲ ಇರುವ ನಕ್ಷತ್ರಗಳು ನೀವು ಸದಾ ನೆನಪಿನಲ್ಲಿಟ್ಟುಕೊಳ್ಳಬೇಕು. ಒಟ್ಟು ಮನುಷ್ಯನ ಆಯುಷ್ಯು 120 ವರ್ಷ ಅಂತ ಶಾಸ್ತ್ರದಲ್ಲಿ ಇರುತ್ತದೆ. ನಾವು ಹುಟ್ಟಿದ ನಕ್ಷತ್ರದಿಂದ ಅದೇ ಮೊದಲನೆಯ ದಶೆಯಾಗಿ ಪ್ರಾರಂಭವಾಗಿ ಒಟ್ಟು 120 ಮನುಷ್ಯನ ಆಯುಷ್ಯದಲ್ಲಿ 9 ದಶೆಗಳು ಬರುತ್ತದೆ.
ನೋಡಿ, ತಾರಾಬಲ ಇರುವ ದಿವಸ ಹೊಸ ಹೊಸ ವ್ಯಾಪಾರ ಉದ್ಯೋಗ ಮಾಡುವುದು, ಪದವಿ ಪ್ರಮಾಣ ಸ್ವೀಕರಿಸುವುದು, ಮನೆ ಕಟ್ಟಿಸಿ ಮನೆಗೆ ಗೃಹ ಪ್ರವೇಶ ಮಾಡಲು, ಬಾಡಿಗೆ ಮನೆಯಿಂದ ಮತ್ತೊಂದು ಮನೆಗೆ ಹೋಗಿ ಹಾಲು ಉಕ್ಕಿಸಲು, ಗೃಹ ಪ್ರವೇಶ ಮಾಡಲು, ಭೂಮಿ ಖರೀದಿ ಮಾಡಿಕೊಳ್ಳಲು, ಸ್ವಂತ ಮನೆಯ ದಾಖಲು ಪತ್ರಗಳನ್ನು ಮಾಡಿಸುವುದು, ಚಿನ್ನ ಬೆಳ್ಳಿ ಆಭರಣಗಳನ್ನು ಖರೀದಿಸುವುದು, ನಿಮ್ಮ ಮನೆಗೆ ಮುಖ್ಯವಾದ ವಸ್ತುಗಳನ್ನು ತರುವುದು, ವಿದ್ಯೆ ಪ್ರಾರಂಭಿಸಲು, ಹೆಣ್ಣು ಗಂಡಿನ ಜಾತಕ ಹೊಂದಾಣಿಕೆ ಮಾಡುವುದಕ್ಕೆ ತಾರಾಬಲ ನೋಡುವುದು, ವರ ಅಂದರೆ ಹುಡುಗನಿಗೆ ಮದುವೆಗಾಗಿ, ವಧು ಅಂದರೆ ಹುಡುಗಿಯನ್ನು ನೋಡಲಿಕ್ಕೆ ಹೋಗುವುದು, ಹುಡುಗನ ನಕ್ಷತ್ರದ ತಾರಾಬಲ ಇರುವ ದಿವಸ ಹುಡುಗಿಯ ಮನೆಗೆ ಹೋಗಿ ವಧು ಹುಡುಗಿಯನ್ನು ನೋಡುವುದು ತುಂಬ ಮುಖ್ಯವಾಗಿರುತ್ತದೆ, ತುಂಬ ಶುಭ ಫಲ ಬರುತ್ತದೆ. ನೀವು ವಧು ಹುಡುಗಿಯನ್ನು ನೋಡುವ ದಿವಸ ಹುಡುಗನ ನಕ್ಷತ್ರದ ತಾರಾಬಲ ಇರಬೇಕು. ಇದು ತುಂಬ ಮುಖ್ಯವಾಗಿರುತ್ತದೆ, ತುಂಬ ಶುಭ ಫಲ ಬರುತ್ತದೆ. ಹಾಗೆಯೇ ಹುಡುಗಿಯ ಮನೆಯವರು, ಹುಡುಗಿಯ ಅಂದರೆ ವಧುವಿನ ಮನೆಯವರು ಹುಡುಗಿಯ ತಾರಾಬಲ ಇರುವ ದಿವಸ ಹುಡುಗನ ಮನೆಯವರಿಗೆ ವಧು ಹುಡುಗಿಯನ್ನು ಬಂದು ನೋಡಲಿಕ್ಕೆ ಹುಡುಗಿಯ ತಂದೆ ತಾಯಿಗಳು ಹುಡುಗನ ಮನೆಯವರಿಗೆ ತಿಳಿಸಬೇಕು. ಇದರಿಂದ ನಿಮಗೆ ತುಂಬ ಶುಭ ಫಲ ಬರುತ್ತದೆ. ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಪ್ರೋತ್ಸಾಹ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರಗಳು. ಓಂ ಶ್ರೀ ಗುರುವೇ ನಮಃ. ಓಂ ನಮೋ ಭಗವತಿ ಸಚ್ಚಿದಾನಂದ ಸ್ವರೂಪಿಣಿ. ಸರ್ವೇ ಜನ ಸುಖಿನೋ ಭವಂತು. ಓಂ ಹರಿ ಓಂ.